ಏನ್ ಅನುಮಾನ? ಏನ್ ಸರಿಯಾಗಿ ಮಾಡಿಲ್ಲ?
ಸರ್, ಅವ್ರು ಹೇಳೋದು ಸರೆಂಡರ್ ಪ್ರೊಸೆಸ್ ಸರಿಯಾಗಿಲ್ಲ ಅಂತ.
ಸರೆಂಡರ್ ಮತ್ತೆ
ಏನಾಗಂದ್ರೆ
ಎನ್ಕೌಂಟರ್ ಅಲ್ಲಿ
ಸರೆಂಡರ್ ಆಗಿದ್ದಾರೆ. ಆರು ಜನ ಸರೆಂಡರ್ ಆಗಿದ್ದಾರೆ. ಆರು ಜನ ಸರೆಂಡರ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕಾಡಿನಿಂದ ಕೋರ್ಟ್ ಕಳಿಸಿ, ಕೋರ್ಟ್ನಿಂದ ನಾಡಕ್ಕೆ ಕರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಅದರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು, ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸಬೇಕು. ಅವರು ಶಾಂತಿಯುತ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇನು ತಕರಾರಿಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದ್ರೆ ಮಾಡ್
ಸರ್, ಅಣ್ಣಾಮಲೈ ಹೇಳ್ತಾ ಇರೋದು, ನಾನು ಕೂಡ ಅಲ್ಲೇ ಎಸ್ ಪಿ ಆಗಿದ್ದೆ, ನನಗೂ ಈ ಬಗ್ಗೆ ಅಂದ್ರೆ ಆ, ಇದು ಅನುಮಾನ ಇದೆ.
ಎನ್ಕೌಂಟರ್ ಅಲ್ಲೂ ಅನುಮಾನ ಇದೆ ಹೇಳಿದ್ದಾರೆ.
ಅಣ್ಣಾಮಲೈ, ಅಣ್ಣಾಮಲೈ.
ಬಿಜೆಪಿಯವರು, ಅವನು ಬಿಜೆಪಿ ಅಲ್ಲ.
ಹೌದು.
ಈಗ ಬಿಜೆಪಿ.
ಹೌದು.
ಅವಾಗ ಎಸ್ ಪಿ ಆಗಿದ್ರು.
ಆಗ I P S.
S P ಇರ್ಬೋದು. ಯಾವ ಪಾರ್ಟಿಲಿ ಇದ್ದಾರೆ ಅವರು? ಆಗ ರಾಜಕಾರಣದಲ್ಲಿದ್ದಾರೆ ಎಸ್ ಪಿ. ಸರ್ಕಾರಿ ನೌಕರರಾಗಿದ್ದಾರೆ, ಈಗ ರಾಜಕಾರಣದಲ್ಲಿದ್ದಾರೆ. ಬಿಜೆಪಿ ಪಾರ್ಟಿ ಅಧ್ಯಕ್ಷ ಅವರು. ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗುತ್ತೆ?
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.